ಎಲ್ಲರಿಗೂ ನಮಸ್ಕಾರಗಳು. ಇವತ್ತು ನಮ್ಮ ಊರಿನ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಉತ್ತರ ಕನ್ನಡ ಇವರ ವತಿಯಿಂದ ಒಂದು ಉತ್ತಮವಾದ ಆರೋಗ್ಯದ ಬಗ್ಗೆ ಮಾಹಿತಿ ನೀಡುವ ಬೀದಿ ನಾಟಕವನ್ನು ಏರ್ಪಡಿಸಿದ್ರು.
ಲಕ್ಷ್ಮೀ ಕಲಾಲೋಕ ಕಲಾ ತಂಡದಿಂದ ತಮಗೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ನಾವು ಸಿದ್ದಿ ಜನಾಂಗಕ್ಕೆ ಸೇರಿದಂತಹ ನಮ್ಮ ಜನಾಂಗವನ್ನು ಗುರುತಿಸಿ ನಮ್ಮ ಕಲೆಯನ್ನು ಬೆಳೆಸುವುದರ ಜೊತೆಗೆ ಆರೋಗ್ಯದ ಕುರಿತು ಮಾಹಿತಿಯನ್ನು ಹೇಳಲು ನಮಗೆ ಆರೋಗ್ಯ ಇಲಾಖೆಯವರು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅವರಿಗೆ ಅಭಿನಂದಿಸುತ್ತಾ ನಮ್ಮ ಕಲೆಯ ಮುಖಾಂತರ ಕೆಲವಷ್ಟು ಮಾಹಿತಿಗಳನ್ನ ತಮ್ಮ ಮುಂದೆ ಇಡಲು ಬಯಸ್ತಾ ಇದ್ದೇವೆ. ಈ ಒಂದು ನಮ್ಮ ತಂಡಕ್ಕೆ ನಿಮ್ಮ ಒಂದು ಆಶೀರ್ವಾದ ಇಂಪಾರ್ಟೆಂಟ್ ಆಗಿದೆ. ಆದ್ರಿಂದ ನಾವು ಕೊಡುವಂತಹ ಕಲೆಯಲ್ಲಿ ಕಲೆಯ ಜೊತೆಗೆ ಮಾಹಿತಿಯನ್ನು ಕೂಡ ನೀಡ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಆತ್ಮೀಯ ಸ್ವಾಗತವನ್ನು ಕೋರ್ತಾ ನಮ್ಮ ಕಾರ್ಯಕ್ರಮವನ್ನು ಆರಂಭಿಸ್ತಾ ಇದ್ದೀವಿ.
ओ सैऱ्यानो, यवा यवा ओ सैऱ्यानो, बसा बसा ओ सैऱ्यानो, बसा बसा ओ, बसा बसा ओ, बसा बसा ओ, बसा बसा ओ. येल्ले सैरे जमल्यात फुलाचे गोंडे हलत्यात.
फुलाचे गोंडे हलतात.
येल्ले सैरे जमल्यात फुलाचे गोंडे हलत्यात.
सोयरे जमल्यात फुलाचे गोंडे हलतात.
फुलाचे गोंडे हलत्यात, फुलाचे गोंडे हलत्यात, फुलाचे गोंडे हलत्यात, फुलाचे गोंडे हलत्यात. सन्ना फुटी योगी दिया मी वसिया मोयकी. सन्ना फुटी योगी दिया मी वसिया मोयकी. काल बघितलो मुयाचो कोटो, काल बघितलो मुयाचो कोटो, हंगा तो मुयाचो कोटो, हंगा तो मुयाचो कोटो. खैच्या बता, खैच्या बता, खैच्या बता. वारो घाल, वारो घाल, वारो घाल, वारो घाल. कोण बादशाह, कोण बादशाह, कोण बादशाह? कोणाचं पोर, कोणाचं पोर, कोणाचं पोर? सिद्धी का बच्चा, सिद्धी का बच्चा, सिद्धी का बच्चा. बघता बघिना, बघता बघिना, बघता बघिना, बघता बघिना, बघता बघिना, बघता बघिना,
बघता बघिना, बघता बघिना, बघता बघिना, बघता बघिना.
ಓ ಕೇಳಿ, ರೋಗ ಬಂದಿತ್ ನೋಡ್ರಿ.
ಕೋಡಾನಿ ಗ್ರಾಮದಲ್ಲಿ ರೋಗ ಬಂದಿತ್ತು ನೋಡ್ರಿ.
ಕೋಡಾನೆ ಗ್ರಾಮದಲ್ಲಿ ರೋಗ ಬಂದಿತ್ ನೋಡ್ರಿ.
ಓ ಬರ್ರಿ ಓ ಕೇಳ್ರಿ, ರೋಗ ಬಂದಿತ್ತು ನೋಡ್ರಿ.
ಓ ಬರ್ರಿ ಓ ಕೇಳ್ರಿ, ರೋಗ ಬಂದಿತ್ ನೋಡ್ರಿ.
ಸ್ವಚ್ಛ ನೀರ ಮುಟ್ಟಿಲ್ಲ ಅಂದ್ರ ರೋಗ ಬರ್ತಾವ್ ನೋಡ್ರಿ.
ಸ್ವಚ್ಛ ನೀರು ಮುಚ್ಚಿಲ್ಲ ಅಂದ್ರ ಲಾರ್ವಾ ಆಗ್ತಾವ ನೋಡ್ರಿ.
ಸ್ವಚ್ಛ ನೀರ ಮುಚ್ಚಿಲ್ಲ ಅಂದ್ರ ಲಾರ್ವಾ ಆಗ್ತಾವ್ ನೋಡ್ರಿ.
ಸ್ವಚ್ಛ ನೀರು ಮುಚ್ಚಿಲ್ಲ ಅಂದ್ರ ಲಾರ್ವಾ ಆಗ್ತಾವ ನೋಡ್ರಿ.
ಲಾರ್ವಾದಿಂದ ಸೊಳ್ಳೆ ಕಚ್ಚಿ ರೋಗ ಬರ್ತಾವ್ ನೋಡ್ರಿ.
ಲಾರ್ವಾದಿಂದ ಸೊಳ್ಳೆ ಕಚ್ಚಿ ರೋಗ ಬರ್ತಾವ ನೋಡ್ರಿ.
ಓ ಬರ್ರಿ ಓ ಕೇಳ್ರಿ, ರೋಗ ಬಂದಿತ್ ನೋಡ್ರಿ.
ಓ ಬರ್ರಿ ಓ ಕೇಳ್ರಿ, ರೋಗ ಬಂದಿತ್ ನೋಡ್ರಿ.
ವೇಸ್ಟ್ ಅಂತ ಟೈರ್ಗಳನ್ನ ಮಳೆಯಲ್ಲಿ ಎಸೆಯಬೇಡ್ರಿ.
ವೇಸ್ಟ್ ಅಂತ ಟೈರ್ಗಳನ್ನ ಮಳೆಯಲ್ಲಿ ಎಸೆಯಬೇಡ್ರಿ.
ತೆಂಗಿನ ಚಿಪ್ಪು ಟೈರ್ಗಳಲ್ಲಿ ನೀರು ನಿಲ್ತಾವ್ ನೋಡ್ರಿ.
ತೆಂಗಿನ ಚಿಪ್ಪು ಟೈರ್ಗಳಲ್ಲಿ ನೀರು ನಿಲ್ತಾ ನೋಡ್ರಿ.
ಓ ಬರ್ರಿ ಓ ಕೇಳ್ರಿ, ರೋಗ ಬಂದಿತ್ ನೋಡ್ರಿ.
ಓ ಬರ್ರಿ ಓ ಕೇಳ್ರಿ, ರೋಗ ಬಂದಿತ್ ನೋಡ್ರಿ.
ಸೊಳ್ಳೆ ಕಚ್ಚಿತ್ತಂದ್ರ ನಮ್ಗ ಡೆಂಗು ಬರ್ತಾವ್ ನೋಡ್ರಿ.
ಸೊಳ್ಳೆ ಕಚ್ಚಿತ್ತಂದ್ರ ನಮ್ಗ ರೋಗ ಬರ್ತಾವ ನೋಡ್ರಿ.
ಸೊಳ್ಳೆ ಪರದೆ ಬಳಸಿ ನಾವು ರಕ್ಷಣೆ ಹೊಂದಬೇಕ್ರಿ.
ಸೊಳ್ಳೆ ಪರದೆ ಬಳಸಿ ನಾವು ರಕ್ಷಣೆ ಹೊಂದಬೇಕ್ರಿ.
ಓ ಬರ್ರಿ ಓ ಕೇಳ್ರಿ, ರೋಗ ಬಂದಿತ್ ನೋಡ್ರಿ.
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 ಅರೆ, ಏನು ಎಲ್ಲಾರು ಒಂದೇ ಕಡೆ ಸೇರ್ಬಿಟ್ಟಿದ್ರಿ? ಅಯ್ಯೋ, ನಮ್ದು ಕೆಲ್ಸಾನೇ ಅದೇ ನೋಡು. ನಮ್ಮ ಆರೋಗ್ಯ ಇಲಾಖೆಯಿಂದ ನಮ್ಮ ಆಶಾ ಕಾರ್ಯಕರ್ತೆಯರು, ನಮ್ಮ PHCOಗಳು, ನಮ್ಮ CHOಗಳು ವಾರದಲ್ಲಿ ಎರಡ್ ಸತಿ ಇದೇ ಕೆಲಸ ಮಾಡ್ತೇವ್ ನೋಡ್ರಿ ನಾವು. ನೋಡು, ಯಾಕಂತ ಹೇಳಿದ್ರ ನಾವು ಎಲ್ಲಿ ಯಾರ ಮನೆಯಲ್ಲಿ ಏನು ನೀರ್ ಐತಿ, ಏನ್ ಸ್ವಚ್ಛ ಐತಿ, ಅದನ್ನ ನೋಡಾಕ ಬರ್ತಾ ಇರ್ತೇವ್ ನೋಡ್ ನಾವು. ಹಾ, ಏನಂತ ಹೇಳಿದ್ರ ನೋಡ್ರಿ, ಈಗ ಎಲ್ಲಾರ ಮನೆಯಲ್ಲೂ ಸ್ವಚ್ಛವಾದ ನೀರ ಎಲ್ಲಾ ಕಡೆ ಇಟ್ಟಿರ್ತೀರಿ, ಹೌದಾ ಇಲ್ಲ?
ಹೌದ್ರಿ ಬಾಯರ.
ಹಾ, ಯಾಕಂತ ಹೇಳಿದ್ರ ಆ ಮನೆಯಲ್ಲಿರುವಂತ ನೀರೊಳಗ ಏನಾದ್ರೂ ಲಾರ್ವಾ ಆಗ್ಯಾವೋ ಇಲ್ಲ ಅನ್ನುವಂಥದ್ದು ನೋಡಾಕ್ ಬರ್ತೇವ್ ನಾವು.
ಹೌದೇನ್ರಿ ಬಾಯರ?
ಹಾ, ಇದನ್ ಮಾಡೋದ್ರಿಂದ ನೋಡ್ರಿ, ಈಗ ಸ್ವಚ್ಛವಾದ ನೀರ್ ಐತಿ, ಅದ್ರ ಮೇಲ್ಗಡೆ ನಾವು ಸರಿಯಾಗಿ ಮುಚ್ಚಳನ್ನು ಮುಚ್ಚಿಲ್ಲ ಅಂತ ಹೇಳಿದ್ರ ಅಲ್ಲಿ ಲಾರ್ವಾಗಳಾಗ್ತಾವ. ಅಂದ್ರ ಸೊಳ್ಳೆ ಮೊಟ್ಟೆ ಇಟ್ಟಿರ್ತೈತಿ, ಆ ಮೊಟ್ಟೆಯಿಂದ ಏನಾಗ್ತದ, ಲಾರ್ವಾ ಆಗ್ತಾವ್ ನೋಡ್ರಿ.
ಹೌದಾ?
ಈ ಲಾರ್ವಾನ ಮುಂದ್ ಒಂದಿನ ಏನಾಗ್ತದ, ಸೊಳ್ಳೆ ಆಗ್ತದ.
ಹೌದೇನ್ರಿ?
ಈ ಸೊಳ್ಳೆ ಕಚ್ಚುದ್ರಿಂದ ನಮ್ಗ ಡೆಂಗು, ಚಿಕನ್ ಗುನ್ಯಾ, ಮಲೇರಿಯಾ ಇವೆಲ್ಲಾ ಬರೋದು.
ಅದರಿಂದ ಬರ್ತಾವೇನ್ರಿ?
ಅದಕ್ಕ ನಾವು ನಿರ್ಲಕ್ಷ್ಯ ಮಾಡ್ಬಾರ್ದ್ರಿ. ನಮ್ ಚಲೋ ನೀರ್ ಐತಿ, ನೋಡಾಕ್ ಚಂದ ಕನ್ಸಾತೈತಿ ಅಂತೇಳಿ ಅದನ್ನ ಮುಚ್ಚಳ ಮುಚ್ಚಲಾರ್ದ ಹಂಗ ಇಟ್ಬಿಟ್ರ ಇದೆಲ್ಲಾ ಆಗ್ಬಿಡ್ತಾವ್ ನೋಡು.
ಹೌದೇನ್ರಿ?
ಬೈರ.
ಹಾ, ಇದನ್ನ ನಾವು ತಿಳ್ಕೊಬೇಕ. ಅಷ್ಟ ಅಲ್ಲ, ನಾವು ಮನೆ ಹೊರಗಡೆ ಏನಾದ್ರು ಒರಳ್ ಕಲ್ಲ, ಆಮೇಲೆ ಟೈರ್, ತೆಂಗಿನ ಚಿಪ್ಪು, ಅದು ಇದು ಅಂತ ಹೇಳಿ ಬಿಸಾಕ್ ಬಿಡ್ತೇವಿ.
ಹಾ, ಹೌದ್ರಿ, ಬಿಸಾಕ್ತೇವಿ.
ಇದೇನ್ ತಗೋರಿ ವೇಸ್ಟ್ ಅಂತ ಹೇಳಿ. ಅವಾಗ ಏನಂತ ಹೇಳಿದ್ರ, ಈ ವೇಸ್ಟ್ ಅಂತ ತಿಳ್ಕೊಂಡ್ ನಾವೇನ್ ಅಲ್ಲಿ ಚಲ್ ಬಿಟ್ವಿ, ಅಲ್ಲಿ ಏನಾದ್ರು ನೀರ್ ನಿಲ್ತ, ಅಲ್ಲೂ ಕೂಡ ಅದನ್ನ ಉಪಯೋಗ ಮಾಡ್ಕೋತಾವ ನೊಣಗಳ.
ಅದ್ರೊಳಗೆ ಎಲ್ಲ ಆಗ್ತಾವೇನ್ರಿ ಬೈರ?
ಹಾ, ಅದ್ರೊಳಗ್ ಮೊಟ್ಟೆ ಇಟ್ಬಿಡ್ತಂದ್ರ ಅಲ್ಲೂ ಕೂಡ ಲಾರ್ವಾ ಆಗುವಂತ ಚಾನ್ಸಸ್ ಹೆಚ್ಚಿರ್ತೈತಿ.
ಹೌದಾ?
ಹಾ, ಇದನ್ನ ಕಡಿಯೋದ್ರಿಂದ ನೋಡ್ರಿ, ಈಗ ನಿಮ್ ಮನೆಯೊಳಗ ಅಜ್ಜಿ, ಅಜ್ಜ, ಆಮೇಲೆ ಚಿಕ್ಕ ಚಿಕ್ಕ ಮಕ್ಕಳ, 3 ವರ್ಷದ ಒಳಗಿನವರ, ಮತ್ ಯಾರಾದ್ರೂ ಬಾಣಂತಿ, ಗರ್ಭಿಣಿ ಎಲ್ಲ ಮನ್ಯಾಗ ಇರ್ತಾರ, ಹೌದ್ರಿಲ್ರಿ? ಹಾ, ಅವು ಏನ್ ಟಾರ್ಗೆಟ್ ಮಾಡ್ತಾವ ಅಂತ ಹೇಳಿದ್ರ, ಹಗಲ್ ಹೊತ್ನ್ಯಾಗ ಭಾಳ ಕಡಿತಾವ್ರಿ ಅವ. ಹಾ.
ಹೌದೇನ್ರಿ?
ನೋಡ್ರಿ, ನಮ್ಗ ರಿಸ್ಕ್ ಇರುವಂತವ್ರು ಯಾರು ಹೇಳ್ರಿ? ಇವೆಲ್ಲ ಅಜ್ಜಿಗಳು, ಚಿಕ್ಕ ಚಿಕ್ಕ ಮಕ್ಕಳು, ಗರ್ಭಿಣಿ, ಬಾಣಂತಿಯರು ಇವ್ರ ಇರ್ತಾರಲ್ಲ ಮನ್ಯಾಗ.
ಹೌದ್ರಿ.
ಅವ್ರಿಗೆ ಕಚ್ಚೋದ್ರಿಂದ ಡೆಂಗು, ಚಿಕನ್ ಗುನ್ಯಾ, ಮಲೇರಿಯಾ ಬಂದ್ಬಿಟ್ರ ಏನ್ ಗತಿ?
ಹೌದೇನ್ರಿ?
ಹೌದೇನಿಲ್ಲ? ಅದಕ್ಕ ಅವ್ರಿಗೆ ತಗೊಂಡ್ ಮತ್ತ ಆಸ್ಪತ್ರೆಗೆಲ್ಲ ಅಡ್ಡಾಡ್ಬೇಕಾಗ್ತದಿ. ಅದಕ್ಕ ನಾವ್ ಫಸ್ಟ್ ನಮ್ಮ ಮನೆ ಒಳಗಡೆ ಸ್ವಚ್ಛತೆ, ನೀರ್ ಐತೋ ಇಲ್ಲ ಅಂತೇಳಿ ನೋಡ್ಬೇಕ. ನೋಡಾಕ್ ನೀರ್ ಚಂದ ಇದ್ರನು ಅದನ್ನ ಓಪನ್ ಇಟ್ರ ಏನಾಗ್ತಾವ, ಅಲ್ಲಿ ಲಾರ್ವಾ ಆಗೋದು ಗ್ಯಾರಂಟಿ.
ಹೌದೇನ್ರಿ?
ಅದಕ್ಕ ನಾವ ವಾರದಾಗ ಎರಡ್ ಸತಿ ನಮ್ಮೆಲ್ಲಾ ಇಲಾಖೆ ಸಿಬ್ಬಂದಿ ಅವ್ರು ಬಂದ್ ಬಂದ್ ನೋಡ್ತಾ ಹೋಗ್ತೇವ್ ನೋಡ್, ಟಾರ್ಚ್ ತಗೊಂಡ.
ಹೌದೇನ್ರಿ?
ನೋಡ್ರಿ, ಇನ್ನೊಂದ್ ಅಂತ ಹೇಳಿದ್ರ, ಈಗ ಫ್ರಿಡ್ಜ್ ಒಳಗಡೆ, ಈಗ ನಿಮ್ ಮನ್ಯಾಗ ಫ್ರಿಡ್ಜ್ ಇರ್ತಾವಿಲ್ಲ, ಅದ್ರ ಕೆಳಗಡೆ ನೀರ್ ಸಂಗ್ರಹಣೆ ಆಗಿರ್ತೈತಿ ನೋಡ್ರಿ ಅಲ್ಲ?
ಹೌದ್ರಿ.
ಅದನ್ನು ಸ್ವಚ್ಛಗೊಳಿಸ್ಬೇಕ್ರಿ. ತಿಂಗಳಿಗೆ ಒಂದ್ಸಲ ಮಾಡೋದಲ್ಲ ಅದು, ನಾವ್ ವಾರಕ್ಕೆ ಎರಡ್ ಸತಿ ಚೆಕ್ ಮಾಡ್ಬೇಕ. ಆ ನೀರನ್ನ ಖಾಲಿ ಮಾಡಿ ಬೇರೆ ಸರಿಯಾಗಿ ಒಣಗಿಸಿ ಅದನ್ನ ಇಡ್ಬೇಕ್ರಿ.
ಹೌದೇನ್ರಿ?
ಹಾ, ಮತ್ತ ನಮ್ಮ ಮನೆಯೊಳಗ ಗಿಡದ ಪ್ಲಾಟ್ಗಳು ಇರ್ತಾವಲ್ಲ, ಅದ್ರಾಗು ನೀರ್ ನಿಲ್ತಾವ್ ನೋಡ್ರಿ. ಅಂತದೇನಾದ್ರೂ ಇದ್ರನು ಅದನ್ನು ಸ್ವಚ್ಛ ಮಾಡ್ಬೇಕ್ ನೋಡ್ರಿ.
ಹೌದೇನ್ರಿ?
ಅವಾಗ ಏನಾಗ್ತೈತಂದ್ರ, ಈ ರೀತಿ ಆದಂತ ಲಾರ್ವಾಗಳು ಎಲ್ಲೂ ಆಗೋದಿಲ್ಲ. ಆಮೇಲೆ ನಾವು ಡೆಂಗು, ಚಿಕನ್ ಗುನ್ಯಾದಂತ ಎಲ್ಲಾ ರೋಗವನ್ನ ತಡೆಗಟ್ಟಬಹುದು. ನಮ್ಮ ಮನೆ ಕಡೆ ಎಲ್ಲೂ ಲಾರ್ವಾಗಳ ಆಗದಂಗ ನಾವು ನೋಡ್ಕೋಬೇಕ. ಆಯ್ತೇನಿಲ್ಲ? ಮಾಡ್ಕೋತೀರೇನ ಇಲ್ಲ?
ಹೌದ್ರಿ, ಮಾಡ್ಕೊಳ್ತೇವೆ, ಮಾಡ್ಕೊಳ್ತೇವೆ.
ಅಷ್ಟ ಅಲ್ರಿ, ಇನ್ನೊಂದ್ ಮುಖ್ಯವಾದ ವಿಚಾರ ಹೇಳ್ತೇನೆ ನಿಮ್ಗ. ಎಲ್ಲಾರ್ ಮನ್ಯಾಗ ಶೌಚಾಲಯ ಐತೇನಿಲ್ರಿ?
ಆಯ್ತ್ರಿ.
ಎಲ್ಲಾರು ಬಳಸಾಕತ್ತೀರೇನಿಲ್ರಿ?
ಹೌದ್ರಿ.
ಇಲ್ಲಾಂದ್ರ ಗುಡ್ಡಕ್ ಹೋಗ್ಬ್ಯಾಡ್ರಿ. ಯಾಕಂತ ಹೇಳಿದ್ರ, ಈಗ ನೋಡ್ರಿ, ನಾವು ಶೌಚಾಲಯಕ್ಕೆ ಹೋಗ್ಬೇಕಾದ್ರೆ ಎಲ್ಲಾರು ಕಾಲಿಗೆ ಚಪ್ಪಲಿ ಹಾಕೊಂಡ್ ಹೋಗ್ತೇವ ಇಲ್ಲ?
ಹೋಗ್ತೇವ್ರಿ.
ಹೌದು. ಆಮೇಲೆ ಶೌಚಾಲಯಕ್ಕೆ ಹೋಗಿ ಬಂದ ನಂತರ ನಾವೇನ್ ಕೈ ತೊಳ್ಕೊತೇವ ಇಲ್ಲ? ತೊಳ್ಕೊತೇವಲ್ವಾ? ಹೌದ್. ನೋಡ್ರಿ, ನಾವು ಶೌಚಾಲಯಕ್ಕೆ ಹೋಗಿ ಬಂದ ನಂತರ ಚಲೋ ತಂಗ ಕೈ ತೊಳ್ಕೊಬೇಕ್ರಿ.
ಹೌದ್ರಿ.
ಅದು ಸಾಬೂನಿಂದ ರೀ, ಸಾಬೂನಿಂದ ಕೈ ತೊಳ್ಕೊತೇವೆ, ಹೌದು ಇಲ್ಲ? ಹಾ, ಚಂದ ಮಾಡಿ ಬೆರಳ ಸಂಧಿ ತನಕ ಎಲ್ಲಾ ತಿಕ್ಕಿ ನಾವು ಚಂದ ಮಾಡಿ ಕೈ ತೊಳೆಯೋ ವಿಧಾನವನ್ನ ನಮ್ಗೆಲ್ಲ ಶಾಲ್ಯಾಗ ಬಂದು ನಮ್ಮ ಅಕ್ಕ, ಆಶಾ ಕಾರ್ಯಕರ್ತೆ ಅಕ್ಕ ಹೇಳ್ಯಾರೋ ಇಲ್ಲ?
ತಿಳ್ಕೊಂಡೇವ ಅಲ್ಲ? ಹಾ, ನಮ್ ಟೀಚರ್ ಹೇಳ್ಯಾರೋ ಇಲ್ಲ? ಹಾ, ಎಲ್ಲಾರು ನಮ್ಗೆ ಹೇಳ್ಕೊಟ್ಟಾರ, ನಮ್ಗ್ ಗೊತ್ತೈತಿ. ಆದ್ರ ನಾವು ನಮ್ಮ ಮನೆ ಮಂದಿ ಮಕ್ಕಳು ಎಲ್ಲಾರು ಇದನ್ನ ಚಂದ ಮಾಡಿ ಪಾಲಿಸ್ಬೇಕ. ಅವಾಗ ಇಲ್ಲೂ ಕೂಡ ನಮ್ಗ ಕೊಕ್ಕೆ ಹುಳ ಅಂತೇಳಿ ಆಗ್ತಾವ, ಅದೆಲ್ಲ ನಮ್ಗ್ ಬರೋದಿಲ್ರಿ. ಇಲ್ಲಾಂದ್ರ ನಾವು ಬರಿಗಾಲ್ನಲ್ಲಿ ಹೋಗ್ಬಿಟ್ರ ಕಾಲಿನ ಮುಖಾಂತರ ಅನೇಕ ಸೂಕ್ಷ್ಮ ಅಣುಜೀವಿಗಳು ನಮ್ ದೇಹಕ್ಕೆ ಸೇರ್ತಾವ.
ಹೌದೇನ್ರಿ?
ಅದ್ರಿಂದ ಇದು ಆರೋಗ್ಯ ಕೂಡ ಬಹಳ ಮುಖ್ಯ ಐತ್ರಿ. ನೋಡ್ರಿ, ವಾರಕ್ಕ ಒಂದ್ಸತಿ ನಾವು ಉಗುರ್ ತಕ್ಕೋಬೇಕ್ರಿ. ಯಾಕಂತ ಹೇಳಿದ್ರ ಈ ಉಗುರಿನ ಸಂಧಿ ಒಳಗೆ ಏನೇನಾದ್ರೂ ಹೋಗ್ಬಿಡ್ತಾ, ಯಾವ್ದಾದ್ರು ಕ್ರಿಮಿ ಬೆಳಿತಂದ್ರ ಅಲ್ಲೂ ಕೂಡ ನಮ್ಗೆ ಕಾಲ್ರಾ ಆಗುವಂತ ಚಾನ್ಸಸ್ಗಳು ಇರ್ತಾವ.
ಹೌದೇನ್ರಿ?
ಹಾ, ನಾವು ಡಿಸೆಂಟ್ರಿ ಅಂತೀವಲ್ಲ, ಅದೆಲ್ಲ ಆಗ್ತೈತ್ರಿ. ಅದಕ್ಕ ನಾವು ಬೆರಳುಗಳ ಸ್ವಚ್ಛತೆನೂ ಹೆಚ್ಚು ಮಾಡ್ಕೋಬೇಕ್ರಿ.
ಹೌದೇನ್ರಿ?
ಆ ಹುಡುಗರಾದ್ರ ಕಟಿಂಗ್ ತಿಂಗಳಿಗೆ ಒಂದ್ಸತಿ ಆದ್ರೂ ಮಾಡ್ಕೋಬೇಕೇನಿಲ್ಲ? ಹಾ, ಅದನ್ನು ಮಾಡ್ಕೋಬೇಕ್ರಿ.
ಹೌದ್ರಿ.
ಇದೆಲ್ಲ ನಾವು ಸ್ವಚ್ಛತೆ ಮಾಡ್ಕೋಬೇಕ್ರಿ.
ಹೌದ್ರಿ.
ಇತ್ತೀಚೆಗೆ ನೋಡ್ರಿ, ನೀವು ಜಂಗಲಿಗೆ ಹೋಗ್ತೀರಿ ಹೌದಿಲ್ಲ, ಕಟ್ಗಿ ತರಾಕ?
ಹೌದ್ರಿ, ಹೌದ್ರಿ.
ಈ ಕಡೆ ಎಲ್ಲ ಆ ಮಂಗನ್ ಕಾಯಿಲೆ ಅಂತ ಹೇಳಿ ಭಾಳ ಆಗತೈತ್ರಿ.
ಹೌದೇನ್ರಿ?
ಹಾ, ಆ ಮಂಗನ್ ಕಾಯಿಲೆ ಬರೋದ್ರಿಂದ ಏನೇನ್ ಆಗ್ತಾವ ಗೊತ್ತೇನ್ರಿ? 8 ದಿನಗಟ್ಲೆ ಆ ಜ್ವರ ಬಂದ್ರು ಹೋಗೋದೇ ಇಲ್ಲ. ಅಷ್ಟು ಮೇಲಿಂದ ಮೇಲ್ ಜ್ವರ, ಅದು ತಡ್ಕೊಳಿಕ್ ಆಗುಲ್ಲ. ಈ ಮೆದುಳಿಗೆ ಸಂಬಂಧ ಪಡುವಂಗ ಎಲ್ಲಾ ಪದರಿಗೂ ಹೋಗಿ ತಾಗುವಷ್ಟು ಜ್ವರ ಬಂದಿರ್ತೈತಿ.
ಹೌದೇನ್ರಿ?
ಹೌದು, ಕಣ್ಣೆಲ್ಲ ಕೆಂಪಗಾಗ್ತಾವ. ಆಮೇಲೆ ಇನ್ನೊಂದ್ ಏನಂತ ಹೇಳಿದ್ರ, ನಾವು ಮೂಗಿನಿಂದ ರಕ್ತ ಸೋರುವಂತದ್ದು, ಗುದದ್ವಾರದಿಂದ ರಕ್ತ ಸೋರುದು, ಇದೆಲ್ಲ ಭಾಳ ಆಗ್ತೈತಿ.
ಹಾ.
ಮತ್ ಮೈ ಕೈ ನೋವು ವಿಪರೀತ ರೀ, ಅದನ್ನ ತಡ್ಕೊಳಕ್ ಆಗಂಗಿಲ್ಲ, ಅಷ್ಟ ಆಗ್ತಾವ್ರಿ.
ಹೌದೇನ್ರಿ?
ಅದಕ್ಕ ಇದೆಲ್ಲ ಲಕ್ಷಣಗಳು ಬಂದ್ರ ಫಸ್ಟ್ ನಾವು ನಮ್ಮ ಆರೋಗ್ಯ ಇಲಾಖೆಯವ್ರಿಗೆ ಹೇಳ್ಬೇಕ್ರಿ.
ಅದು ಮಂಗನ ಕಾಯಿಲೆ ಅಂದ್ರೆ ಹೆಂಗ್ ಬರ್ತಾವ್ರಿ ಅದು?
ಹಾ ನೋಡ್ರಿ, ಇದು ಮಂಗನಿಂದ ಈಗ ನಮ್ಮ ಊರ್ನಲ್ಲಿ ಎಲ್ಲಾದ್ರೂ ಮಂಗ ಸಾಯ್ತಾ ಇದೆ ಅಂತ ಹೇಳಿದ್ರ ಅದ್ರ ಬಗ್ಗೆ ನಾವು ಫಸ್ಟ್ ನಾವು ಪಂಚಾಯತಿ ಅವರಿಗಾಗ್ಲಿ, ಆಶಾ ಕಾರ್ಯಕರ್ತಿಗಾಗ್ಲಿ ಅಥವಾ ನಮ್ಮ ಆರೋಗ್ಯ ಇಲಾಖೆಗೆ ಇದ್ರ ಬಗ್ಗೆ ಮಾಹಿತಿ ಕೊಡ್ಬೇಕಾ.
ಹೌದ್ರಿ. ಹೌದೇನ್ರಿ?
ಹಾ, ನಾವ್ ಏನಾದ್ರೂ ಜಂಗಲಿಗೆ ಹೋಗ್ತಾ ಇದ್ದೇವ್ ಅಂತ ಹೇಳಿದ್ರ ನಾವು ಫುಲ್ ಎಲ್ಲಾ ಕವರ್ ಆಗುವಂಗ ಒಳ್ಳೆ ಬಟ್ಟೆಗಳನ್ನ ಹಾಕೊಂಡು ಹೋಗ್ಬೇಕಲ್ಲಿ.
ಹೌದೇನ್ರಿ?
ಹಾ, ಅಲ್ಲಿ ಇರ್ತಾವಲ್ಲ ಅವು ಕ್ರಿಮಿಗಳ, ಅದ್ ಯಾವ್ದು ನಮ್ಮ ಮೈಗೆ ಹತ್ತದಂಗ ನಾವ್ ಅದನ್ನ ಮಾಡ್ಕೋಬೇಕ.
ಹೌದ್ರಿ. ಹೌದೇನ್ರಿ? ಹಾ.
ಹಾ ಹಾ, ಆಮೇಲೆ ಡೆಪಾ ಅನ್ನುವಂತ ಒಂದು ಆಯಿಲ್ ಕೊಡ್ತಾರ್ರಿ ಆರೋಗ್ಯ ಇಲಾಖೆ ಒಳಗ. ಹಾ, ನಾವ್ ದಿನನಿತ್ಯ ಜಂಗಲ್ ಒಳಗ ಹೋಗಿ ಕೆಲಸ ಮಾಡಾಕತ್ತೇವ ಅಂತ ಹೇಳಿದ್ರ ಅವ್ರ ಕಡೆಯಿಂದ ಇಂದ ಅಷ್ಟ ಆಯಿಲ್ ಅನ್ನ ತಗೊಂಡ ಮೈಗೆಲ್ಲ ಹಚ್ಕೊಂಡ್ ಹೋದ್ರ ಅದು ನಮ್ಮ ಮೈಗ್ ತಾಗೋದಿಲ್ಲ ರೀ.
ಹಾ.
ಅದಕ್ಕ ಉಣ್ಣೆ ಹೇಳ್ತೇವಲ್ರಿ, ಅವ್ ಚಿಕ್ಕ ಚಿಕ್ಕ ಉಣ್ಣೆಗಳು ಹತ್ತಂಗಿಲ್ರಿ.
ಹೌದೇನ್ರಿ?
ಇದ್ರಿಂದ ನಾವು ಮುಂಜಾಗ್ರತಾ ಕ್ರಮ ವಹಿಸೋದ್ ಒಂದ ದಾರಿ ಐತ್ ನೋಡ್ರಿ.
ಹೌದೇನ್ರಿ?
ಒಂದ್ಸಲ ಆ ರೋಗ ಬಂತಂತ ಹೇಳಿದ್ರ ಕಂಟ್ರೋಲ್ ಮಾಡೋದು ಬಹಳ ಕಷ್ಟ ಐತ್ರಿ.
ಹೌದ್ರಿ.
ಅದಕ್ಕ ಎಲ್ಲಾದ್ರೂ ಮಂಗ ಸತ್ರನು ಅರ್ಜೆಂಟ್ ಆಗಿ ನೀವು ಯಾರಿಗಾದ್ರೂ ತಿಳಿಸ್ಬಹುದು ನೋಡ್ರಿ ನಮ್ಮ ಇಲಾಖೆಯವರಿಗೆ.
ಹೌದೇನ್ರಿ?
ಹೌದ್, ಹಾ, ಇದ್ರ ಬಗ್ಗೆ ಬಹಳ ಗಮನ ಕೊಟ್ಟು ನೀವು ಕೇಳ್ಬೇಕು ನೋಡ್ರಿ. ಅಕ್ಕ, ನನ್ಗ ಮತ್ತಲ್ಲಿ ಮೆಲ್ಕೇರಿ ಅಂತ ಹೇಳಿ ಒಂದ್ ಊರ್ ಐತ್ರಿ, ताय कोंबडी.
बारीक तांदूळ कोटी मेळीना मारुची म्हणताय कोंबडी.
बारीक तांदूळ कुटी मेळेना मारुचे म्हणताय कोंबडी.
मारुची म्हणताय कोंबडी, करूची म्हणताय कोंबडी.
मारुचे म्हणताय कोंबडी, करूचे म्हणताय कोंबडी.
कोंबडी कापून धुमडी केला, जेव केव्हा माझ्या सोयऱ्यानो.
कोंबडी कापून धुंबडी केला, जेव केव्हा माझ्या सोयऱ्यानो.
कोंबडी कापून धुमडी केला, जेव केव्हा माझ्या सोयऱ्यानो.
कोंबडी कापून धुंबडी केला, जेव केव्हा माझ्या सोयऱ्यानो.
जेव केव्हा माझ्या सोयऱ्यानो, जेव केव्हा माझ्या सोयऱ्यानो, जेव केव्हा माझ्या सोयऱ्यानो, जेव केव्हा माझ्या सोयऱ्यानो. ಅಬ್ಬಾ, ಅಯ್ಯೋ ವಾ, ಸಾಯ್ತೇನೆ ವಾ.
ಯಾಕೆ ಸಾಯ್ತ್ರಿ? ಏನಾಗಕತ್ತೈತ್ರಿ ನಿಮ್ಗೆ?
ಅಯ್ಯೋ ಯವ್ವ. ಬಾ ಬಾ, ಜ್ವರ ಬಂದೈತಿ ಯವ್ವ. ಅಬ್ಬಾ.
ಏನಾಯ್ತ್ರಿ ನಿಮ್ಗೆ?
ಜ್ವರ ಬಂದೈತಿ.
ಎಷ್ಟು ದಿವಸ ಆಯ್ತ್ರಿ ಜ್ವರ ಬಂದ್ಕೊಂಡು? 2 ವಾರ ಆಯ್ತು.
ಯಾವಾಗಿಂದ ರೀ? ಏನ್ ಯಾರ್ಗಿನ್ ಏನ್ ಬಡ್ದೈತೇನ? ಈಗ ಈಗ ತಕೊಂಡೋಗ್ರಿ.
ಯಾರು ಇಲ್ಲನ್ರಿ ನಿಮ್ಮ ಮನೆಯಲ್ಲಿ?
ಇನ್ನೂರಿ ಯಾವ ದವಾಖಾನೆ ತೋರಿಸಿಲ್ಲ ಅಕ್ಕ ನೀನು?
ಯಾರು ಇಲ್ಲ ಅಂತ ಅವ್ರ ಮನೆಯಲ್ಲಿ.
ಯಾಕೆ ತೋರಿಸಿಲ್ಲ ನೀನು? ಮೊದಲೇ ತೋರಿಸ್ಬೇಕಿಲ್ಲ.
ನಾ ಆಶಾ ಕಾರ್ಯಕರ್ತೆ ಅದಾರಲ್ಲ, ಕರ್ಕೊಂಡ್ ಬರ್ತೀನಿ ನೋಡ್ರಿ.
ಹೋಗ್ ಕರ್ಕೊಂಡ್ ಬಾ ಹೋಗ.
ಏನಾಯ್ತಕ್ಕ, ಏನಾಯ್ತ? ಬಾಳ್ ಕೆಮ್ಮಾಕತ್ತಾಳಲ್ಲ ಅಕ್ಕ. ಯಾವಾಗಿಂದ? ಏ, ಮೈಯೆಲ್ಲ ಬೆವ್ರೈತಲ್ಲ ಯವ್ವ, ಏನಾಯ್ತ್? ಸ್ವಲ್ಪ ಗಾಳಿ ಬರ್ಲಿ ಬಿಡ್ರಿ ಅವಳಿಗೆ ಪಾಪ. ಎಷ್ಟ್ ದಿನ ಆಯ್ತವ್ವ ಕೆಮ್ಮಾಕತ್ತಿ ನೀನ? ಮತ್ ಇಷ್ಟ ದಿನ ಏನ್ ಮಾಡಿದಿ? ನೋಡ್ರಿ, ಇಷ್ಟೆಲ್ಲ ಆಗೋ ತನಕ ಇಟ್ಕೋಬಾರ್ದ್ರಿ ನೀವು. ಫಸ್ಟ್ ನಮ್ಗಾದ್ರೂ ತಿಳಿಸ್ಬೇಕ. ಜ್ವರಾನು ಬರಾಕತ್ತೈತೇನವ್ವ ನಿಂಗ?
ಹೌದು ಯವ್ವ.
ಅಯ್ಯೇ, ನೋಡ್ರಿ, ನೋಡ, ಇರ್ಲಿ, ಅವಳು ಸ್ವಲ್ಪ ಗಾಳಿ ಬರ್ಲಿ, ಸ್ವಲ್ಪ ಹಂಗ ಸಮಾಧಾನ ಮಾಡ್ಕೋ ಯವ್ವ. ನೋಡ, ಬರ್ರಿ ಇಲ್ಲಿ, ಹೇಳ್ತೇನೆ ನಿಮ್ಗೆಲ್ಲ. ಬರ್ತೇನೆ, ಬರ್ರಿ ಬರ್ರಿ, ಹೇಳ್ತೇನೆ ನಿಮ್ಗ. ನೋಡ, ಈ ರೀತಿ ಎಲ್ಲ ಅದಾವಾಗ ನಮ್ಗ್ ಫಸ್ಟ್ ಹೇಳ್ಬೇಕು ನೀವು. ನೋಡ್ರಿ ಪುಷ್ಪಕ್ಕ, ಬರ್ರಿ ಇಲ್ಲಿ, ಹೇಳ್ತೇನೆ ನಿಮ್ಗ. ನಿಮ್ಗೂ ಹೇಳ್ತೇನೆ. ಏನ್ ನೋಡ, ಯಾರಿಗಾದ್ರೂ ಹಿಂಗ 2-3 ವಾರಕ್ಕಿಂತ ಹೆಚ್ಚಿನ ಕೆಮ್ಮೇನಾದ್ರೂ ಬಂತಂದ್ರ ತಕ್ಷಣ ನನ್ಗೆ ಫೋನ್ ಮಾಡ್ರಿ ನೀವ.
ಹಾ ಹಾ ರೀ.
ಹಂಗೆಲ್ಲ ಮಾಡಾಕ್ ಹೋಗ್ಬಾರ್ದ. ನಾ ಒಂದು ಡಬ್ಬಿ ಕೊಡ್ತೀನಿ, ಅದನ್ನ ತಗೊಂಡ್ ನೀವು ಅಲ್ಲೇ ಕಫ ಚೆಕಪ್ ಮಾಡ್ಬೇಕ ಅದನ್ನ. ಆ ಡಬ್ಬಿ ತಗೊಂಡ.
ಯಾ ಡಬ್ಬಿ ರೀ ಅದು? ಇಷ್ಟು ದೊಡ್ಡ ಡಬ್ಬಿ ಏನ್ರಿ ಅವು?
ಹಂಗಲ್ಲ, ನಮ್ ಇಲಾಖೆ ಒಳಗ ಒಂದಿಷ್ಟು ಡಬ್ಬಿ ಕೊಡ್ತಾರ.
ಅಷ್ಟು ಅಷ್ಟ್ ಚಿಕ್ಕದ ಡಬ್ಬಿ?
ಹಾ, ಆ ನೋಡ, ಈಗ ನಿಂಗ್ ಹೇಳ್ತೇನಿ. ನಾವ ಒಂದ್ ಈ ರೀತಿ ಯಾರಿಗಾದ್ರೂ ನಿಮ್ಗೆ ಏನೇನ್ ಆದಾಗ ನಮ್ಗೆ ಹೇಳ್ಬೇಕಂತೇಳಿ ಹೇಳ್ತೇನೆ.
ಹಾ ಹಾ
ಯಾರಿಗಾದ್ರೂ 2 ವಾರಕ್ಕಿಂತ 3 ವಾರಕ್ಕಿಂತ ಹೆಚ್ಚಿಂದ ಏನಾದ್ರೂ ಕೆಮ್ಮು ಬರ್ತಾ ಉಂಟ, ಅವ್ರಿಗೆ ಜ್ವರ ಮೇಲಿಂದ ಮೇಲ್ ಬರ್ತಾ ಐತಿ. ಸ್ವಲ್ಪ ದಪ್ಪ ಇದ್ದವ್ರು ಬಾರೀಕ್ ಹಾಕೊಂತ ಹೊಂಟಾರ. ಭಾಳ ತೂಕ ಕಡಿಮೆ ಆಗಾಕತ್ತೈತಿ, ಸುಸ್ತ್ ಭಾಳ ಆಗಾಕತ್ತೈತಿ, ಹಿಂಗೆಲ್ಲ ಆಗಾಕತ್ತೈತಿ ಅಂತ ಹೇಳಿ ಯಾರಾದ್ರೂ ಹೇಳಿದ್ರ ನೀವು ಫಸ್ಟ್ ನಂಗೆ ಹೇಳ್ರಿ.
ನಿಮ್ಗೆ ಹೇಳ್ಬೇಕೇನ್ರಿ?
ಹಾ, ನೀವು ಆಶಾಕ್ಕನ ಹತ್ರ ಹೋಗ್ರಿ, ಅಕ್ಕಿ ಗುಳಿಗೆ ಕೊಡ್ತಾಳ ನೋಡಂತ ಅಷ್ಟ ಹೇಳ್ಬೇಡ್ರಿ ನೀವು.
ಹಾ, ಅಡ್ಡಿಲ್ಲ ರೀ, ಇನ್ನು ಮುಂದೆ ಹಂಗೆ ಹೇಳ್ತೇವ್ರಿ.
ಏನಂತ ಹಾ, ಅವಾಗ ಏನಂತ ಹೇಳಿದ್ರ ಅವ್ರಿಗದ ಕ್ಷಯ ರೋಗದ್ದು ಇದ್ದಿರ್ಬಹುದ.
ಹೌದೇನ್ರಿ?
ಅದಕ್ಕ ನಾವ್ ಒಂದು ಡಬ್ಬಿ ಕೊಡ್ತೇವಿ, ದೊಡ್ಡ ಡಬ್ಬಿ ಅಲ್ಲ, ಇಷ್ಟ ಒಂದು ಡಬ್ಬಿ ಇರ್ತೈತಿ. ಆ ಡಬ್ಬಿ ಒಳಗ ಏನ್ ಮಾಡ್ಬೇಕಂತ ಹೇಳಿದ್ರ ಬೆಳಿಗ್ಗಿನ ಟೈಮ್ ಒಳಗ ಚಲೋ ತಂಗ್ ಕೆಮ್ಮಿ ಗಟ್ಟಿ ಕಫ ಬರುವಂಗ ಆ ಕಫವನ್ನ ಸಂಗ್ರಹಣೆ ಮಾಡಿ ಆ ಡಬ್ಬಿ ಒಳಗ ಹಾಕ್ಬೇಕ.
ಏನ್ ಮಾಡ್ಬೇಕ್ರಿ ಡಬ್ಬಿನ? ಡಬ್ಬಿ ಒಳಗೆ ಹಾಕ್ಬೇಕೇನ್ರಿ ಅವು?
ಹಾ, ಆ ಡಬ್ಬಿ ಹೊಲ್ಸ್ ಮಾಡ್ದಂಗ ಚಂದ ಮಾಡಿ ಪ್ಯಾಕ್ ಮಾಡಿ ಒಂದ್ ಪ್ಲಾಸ್ಟಿಕ್ ಕವರ್ ಒಳಗ ಚಂದ ಮಾಡಿ ಹಾಕಿ ಆ ಆಶಾಕ್ಕ ಎಲ್ಲಿ ಹೇಳ್ತಾಳಲ್ಲ ಅಲ್ಲಿ ಹೋಗಿ ಕೊಡ್ಬೇಕ.
ಅಲ್ಲಿ ಕೊಡ್ಬೇಕೇನ್ರಿ ಅವು?
ಹಾ, ಯಾಕ್ ಕೊಡ್ಬೇಕ ಅಂತ ಹೇಳಿದ್ರ ಆ ಕಫದೊಳಗ ಏನಾದ್ರೂ ಕ್ಷಯ ರೋಗಾನು ಐತೋ ಇಲ್ಲ ಅನ್ನುವಂಥದ್ದು ಅವ್ರು ಪರೀಕ್ಷೆ ಮಾಡ್ತಾರ.
ಪರೀಕ್ಷೆ ಮಾಡಕ್ ಕೊಡ್ಬೇಕೇನ್ರಿ ಅವು? ನೋಡ್ರಿ ಅವು ಗಂಟು.
ಈ ರೀತಿ ಅಲ್ಲ.
ಹಾ, ಮತ್ ಯಾವ ತರ ಬರ್ತಾವು?
ಇಲ್ಲೆಲ್ಲಾ ಗಂಟು ಬರ್ತಾವ. ಮತ್ತ ಅದ ಇಲ್ಲೆಲ್ಲಾ ನಮ್ಮ ಎದೆಗೆಲ್ಲ ಮತ್ತೆ ಎಲ್ಲಾದ್ರೂ ಬಂದ್ರ ಗಟ್ಟಿ ಐತಿ, ಆ ಗಂಟು ಕರಗ್ತಾ ಇಲ್ಲ ಅಂತ ಹೇಳಿದ್ರ ಅದು ಹೋಗಿ ಚೆಕಪ್ ಮಾಡ್ಕೋಬೇಕ, ಅದನ್ನು ನಿರ್ಲಕ್ಷ್ಯ ಮಾಡ್ಬಾರ್ದ.
ಅದನ್ನು ಚೆಕಪ್ ಮಾಡ್ಬೇಕೇನ್ರಿ?
ಹೌದಾ, ಹಂಗೇನಾದ್ರೂ ಇದ್ರ ಅದು ಕ್ಯಾನ್ಸರ್ ರೋಗದ ಇರ್ಬೋದು ಅಂತ ಹೇಳಿ ನಾವು ಅದನ್ನು ಪರೀಕ್ಷೆ ಮಾಡ್ಕೋಬೇಕಾಗ್ತದ.
ಹೌದೇನ್ರಿ?
ಆದ್ರ ಇದನ್ನ ಏನೈತಲ್ಲ ರಕ್ತ ಪರೀಕ್ಷೆ ಮಾಡ್ತಾರ ನೋಡ.
ಹಾ ಹಾ
ಅದ್ರಿಂದ ಪಲ್ಮರಿ TB ಹೌದು ಇಲ್ಲ ಅಂತೇಳಿ ಗೊತ್ತಾಗ್ತೈತಿ.
ಓ, ಚೆಕಪ್ ಮಾಡೋದ್ರಿಂದ ಗೊತ್ತಾಗ್ತೈತೇನ್ರಿ?
ಹಾ, ಅವಾಗ ಏನಾಗ್ತೈತಂದ್ರ ಅದಕ್ಕೂ ಒಂದ್ 6 ತಿಂಗಳಗಟ್ಲೆ ಗುಳಿಗೆಗಳನ್ನ ಕೊಡ್ತಾರ.
ಅದಕ್ಕೂ ಗೊತ್ತೇ ಐತೇನ್ರಿ ಗುಳಿಗೆ?
ಹಾ, ಅಷ್ಟ ಅಲ್ರಿ ನೋಡ್, ಈಗ ಪುಷ್ಪಕ್ಕ ನಂಗ್ ಬಂದ್ ಹೇಳಿದ್ಲ, ಈಗ ನೀನ್ ಬಂದ ಈಕಿಗ್ ಹಿಂಗಿಂಗ ಆತೈತ್ ಅಂತ ಹೇಳಿದೆ ಅಂದ್ರ ನೀನ್ ಚಲೋ ಕೆಲ್ಸ ಮಾಡಿ, ಹೌದೇನಿಲ್ಲ?
ಹೌದ್, ನಾನೇ ಮಾಡೇನ್ರಿ.
ಅದಕ್ಕ ನೀನ್ ಚಲೋ ಕೆಲ್ಸ ಮಾಡಿ ಅಂತ ಹೇಳಿ ನಿಂಗ 500 ರೂಪಾಯಿ ಕೊಡ್ತಾರ.
ನಮಗೂ ಕೊಡ್ತಾರೇನ್ರಿ?
ಹೌದಾ ಮತ್ತ?
ನಂಗ್ ಗೊತ್ತೇ ಇಲ್ಲ ನೋಡ್ರಿ ಬಾಯರ.
ಹಾ, ಆದ್ರ ಆಕಿಗ TB ಆಗೈತಂತ, ಕ್ಷಯ ಆಗೈತಂತ ಅಂತೆಲ್ಲ ಊರಿಗೆಲ್ಲ ಡೊಂಗ್ರ ಬಾರಿಸ್ಬಾರ್ದ.
ಹಾ, ಹೌದೇನ್ರಿ?
ಅದೇನ್ ದೊಡ್ಡ ರೋಗ ಅಲ್ಲ.
ದೊಡ್ಡ ರೋಗ ಅಲ್ಲನ್ರಿ ಅವು?
ಅಲ್ಲ, ಅದಕ್ಕ 6 ತಿಂಗಳ ಗುಳಿಗೆ ತಿಂದ್ಬಿಟ್ರ ಆಕಿ ಆರಾಮ್ ಆಗ್ತಾಳ.
ಆದ್ರೂ 6 ತಿಂಗಳಗಟ್ಲೆ ತಿನ್ಬೇಕೇನ್ರಿ ಅದು ಔಷಧಿ ಗುಳಿಗೆ?
ಮತ್ತ ನೀನ್ ಅಕ್ಕಿನ ಜೀವ ಉಳಿಸಿದಂಗದ.
ಹೌದೇನ್ರಿ?
ಹಾ, ನೀನ್ ಹೇಳಿದ್ರಿಂದ ಅಕ್ಕಿನ ಜೀವ ಉಳಿತಾವಲ್ಲ, ಇಲ್ಲಾಂದ್ರ ಸತ್ ಹೋಗ್ತಿದ್ಲ, ಹಿಂಗ ಆಗ್ತೈತಿ.
ಹಾ, ಹೌದ್, ಜೀವ ಉಳ್ತೈತಿ, ಪ್ರಾಣ ಉಳ್ತೈತಿ ಬಿಡ್ರಿ ಅದ್ರದ್ದು.
ಅಷ್ಟ ಅಲ್ಲ, ಆಕಿಗೂ ಕೊಡ್ತಾರ 500 ರೂಪಾಯಿ ಪ್ರತಿ ತಿಂಗಳ 6 ತಿಂಗಳವರೆಗೆ.
ಆ ಪೇಷಂಟ್ ಕೊಡ್ತಾರೇನ್ರಿ?
ಹಾ, ಅದೆಲ್ಲ ಮುಗಿಯೋ ಮಟ 3000 ರೂಪಾಯಿ ಸಿಕ್ಕಿರ್ತೈತಿ.
ಓಹೋ, 3000 ರೂಪಾಯಿ ಅದಕ್ಕೆ ಕೊಡ್ತಾರ?
ಹಾ, ಮತ್ತೆ ತಿಂದು ಮಜಾ ಮಾಡಾಕಲ್ಲ.
ಮಜಾ ಮಾಡಕಲ್ಲ?
ಇಲ್ಲ.
ಓಹೋ.
ಆಕಿ ಪೌಷ್ಟಿಕ ಆಹಾರ ತಿನ್ಲಿ ಅಂತೇಳಿ ಪ್ರತಿ ತಿಂಗಳ 500 ರೂಪಾಯಿ ಆಕಿ ಅಕೌಂಟಿಗೆ ಹಾಕ್ತಾರ.
ಪೌಷ್ಟಿಕ ಆಹಾರ ತಿನ್ಲೇಲೆ ಹಾಕ್ತಾರ?
ಹಾ, ನಿಮ್ಗ್ ಗೊತ್ತಿಲ್ಲೇನ ಪೌಷ್ಟಿಕ ಆಹಾರ?
ಗೊತ್ತಿಲ್ಲ ರೀ.
ನೋಡ, ಆಕಿ ಪಾಪ ತೂಕ ಕಡಿಮೆ ಆಗೈತಿ, ಬಾರ್ ಬಾಳಿ ಬಾರೀಕ್ ಆಗ್ಯಾಳ.
ಸಿಕ್ಕಾಪಟ್ಟಿ ಬಾರೀಕ್ ಆಗ್ಯಾಳ, ಸಿಕ್ಕಾಪಟ್ಟಿ ಬಾರೀಕ್.
ಅದಕ್ಕ ಮೊಟ್ಟೆ, ತರಕಾರಿ, ಹಾಲ, ಹಣ್ಣು ಹಂಪ್ಲ, ಆಮೇಲೆ ನಮ್ದ ಕಾಳುಗಳಿರ್ತಾವ, ಅದೆಲ್ಲ ತಿನ್ಲಿ. ಒಣ ಒಣ ದ್ರಾಕ್ಷಿ ಅದು ಇದು ಇರ್ತಾವಲ್ಲ ಅವು, ಡ್ರೈ ಫ್ರೂಟ್ಸ್ ಅಂತೀವಲ್ಲ, ಅದೆಲ್ಲ ತಗೊಂಡ್ ತಿನ್ಲಿ ಅಂತೇಳಿ ಸರ್ಕಾರದವ್ರ ಅದನ್ನ ಕೊಡ್ತಾರ.
ಓ, ಅವ್ರಿಗೆ ತಿನ್ನಾಕಂತಾನೆ ಕೊಡ್ತಾರೇನ್ರಿ ಅವು?
ಇದು ಅವ್ರಿಗಷ್ಟ ಅಲ್ಲ, ನಾವ್ ನಮ್ಮ ಮನೆಯೊಳಗು ನಮ್ಮ ಪೌಷ್ಟಿಕ ಆಹಾರ ತಿನ್ಬೇಕ.
ಹಾ ನಾ
ನೋಡ್ರಿ, ಆಮೇಲೆ ನಮ್ಮ ಮಕ್ಕಳಿಗೂ ಬೇಕ್ರಿ, ನಮ್ ಹಿರಿಯರಿಗೂ ಬೇಕ್ರಿ, ಗರ್ಭಿಣಿ ಬಾಣಂತಿಯರಿದ್ರ ಅವರಿಗೂ ಪೌಷ್ಟಿಕ ಆಹಾರ ಬೇಕ್ರಿ. ಇದನ್ನೆಲ್ಲ ನಾವು ರೂಢಿ ಮಾಡ್ಕೊಳ್ಳೋದ್ರಿಂದ ಒಳ್ಳೆ ಆರೋಗ್ಯ ಪಡ್ಕೊಳ್ಬಹುದು ನೋಡ್ರಿ.
ಹೌದೇನ್ರಿ ಬೈರ?
ಈಗ ನೀವು ಚಲೋ ಕೆಲಸ ಮಾಡಿರಿ, ಆಕಿ ಒಳ್ಳೆ ಒಂದ್ ಅವಕಾಶ ಮಾಡ್ಕೊಟ್ಟಿರಿ, ಆಕಿನ್ ಜೀವ ಉಳಿಸ್ಬೇಕ. ಅದಕ್ಕ ನಾವು ನಮ್ಮ ಆಶಾ ಕಾರ್ಯಕರ್ತೆ ಅಕ್ಕಾಗ್ ತಗೊಂಡ ನಾವು ನಮ್ PSC ಹೋಗಿ ನಮ್ ಸಿಸ್ಟರ್ ಅದು ಇರ್ತಾರ, ಅವ್ರ ಜೊತೆಗ್ ಹೋಗಿ ಆಕಿಗೆ ಏನ್ ಬೇಕ ಅದನ್ನ ಮಾಡ್ಸೋಣ. ಇಲ್ಲ ಆಗಿದ್ದಕ್ಕೆಲ್ಲ ತಲೆ ಹಾಕೊಳಿಕ್ ಹೋಗ್ಬೇಡ್ರಿ. ಆಕಿಗ್ ಹಿಂಗಾಯ್ತಂತ ಹಂಗಾಯ್ತಂತ ದೆವ್ವ ಹಿಡಿತಂತ ಭೂತ ಹಿಡಿತಂತ ಎಲ್ಲ ಅಲ್ಲಿ ಮಾಡಕ್ ಹೋಗ್ಬೇಡ್ರಿ.
ಹಂಗ ಮಾಡ್ತೇವ್ರಿ.
ಏನಿದ್ರು ನಮ್ಮ ಆಶಾಕ್ಕ ಇದ್ದಾಳ, ಆಕಿಗ್ ತಿಳಿಸ್ರಿ, ಆಕಿ ಸಮಜಾಯಿಸ್ ಹೇಳ್ತಾಳ.
ಅಡ್ಡಿಲ್ಲ.
ಆಮೇಲೆ ನಾವು ನಮ್ ದವಾಖಾನೆ ಕರ್ಕೊಂಡ್ ಹೋಗೋಣ, ಇದನ್ನ ಫಸ್ಟ್ ಮಾಡೋಣ.
ಇನ್ ಮುಂದೆ ಹಂಗೆ ಮಾಡ್ತೇವ್ರಿ ಬಾಯರ್ ನಾವು.
ಹಿಂಗೇನೋ ಇದ್ರುನು ನೀವು ನಮ್ಮ ಆಶಾಕ್ಕಾಗ ಹೇಳ್ರಿ, ಅವ್ರು ಬಂದ್ ಎಲ್ಲಾ ನಿಮ್ಗೆ ಹೇಳ್ತಾಳ.
ಅಡ್ಡಿಲ್ಲ ಬಾಯರ್.
ಹೌದೇನಿಲ್ಲ?
ಹೇಳ್ತಾರ್ರಿ ಬಾಯರ್, ಹೇಳ್ತಾರ ಅವ್ರು.
ಹೌದು, ಇದ್ರ ಸಂಬಂಧ ನಮ್ಮ ಘನ ಸರ್ಕಾರ ಅನೇಕ ಯೋಜನೆಗಳನ್ನ ಮಾಡ್ಕೊಟ್ಟಾರ್ರಿ. ನಮ್ಗ ಹಾಸ್ಪಿಟಲ್ಗೆ ಹೋಗಾಕ ದುಡ್ಡು ಇಲ್ಲ ಅಂದ್ರನು ಆಬಾ ಐಡಿ ಮಾಡ್ಸಾಕತ್ತಾರ್ರಿ. ಆಬಾ ಐಡಿ ಮಾಡಿಸ್ಕೊಂಡ್ರಿ 5 ಲಕ್ಷದವರೆಗಿನ ಎಲ್ಲಾ ಸಾಲ ಸೌಲಭ್ಯ, ಇದು ನಮ್ಗೆ ಬೇಕಾದಂತ ಚಿಕಿತ್ಸೆಗಳು ಫ್ರೀ ಆಗಿ ಸಿಗ್ತಾವ. ಅದಕ್ಕೆ ಏನ್ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ನಮ್ಗೆ ಮಾರ್ಗದರ್ಶನ ಅಷ್ಟ ಬೇಕಾಗೈತಿ. ಅದಕ್ಕ ನಮ್ಮ ಇಲಾಖೆಯವರು ನಿಮ್ಗೆ ದಿನಾನಿತ್ಯ ಯಾವಾಗ ಬಂದು ಕೇಳಿದ್ರನು ಮಾಹಿತಿ ನೀಡಾಕ ರೆಡಿ ಇರ್ತಾರ. ಇದರ ಮಾಹಿತಿ ತಿಳ್ಕೊಳ್ಳೋಣ, ನಮ್ಮ ಆರೋಗ್ಯಕ್ಕೆ ಏನ್ ಬೇಕ ಅನ್ನುವಂಥದ್ದೆಲ್ಲವನ್ನ ಪಡ್ಕೊಳಿಕ ನಾವೆಲ್ಲ ತಯಾರಾಗೋಣ. ಈಗ ನಮಗ್ ಸಿಕ್ಕಂತ ಮಾಹಿತಿನ ನಾವು ಇತರರಿಗೆ ಹೇಳ್ಬೇಕೇನ್ ಬ್ಯಾಡ್ರಿ? ಹೇಳ್ಬೇಕಲ್ರಿ ಮಕ್ಕಳೇ? ನಮ್ಗ್ ಸಿಕ್ಕಂತ ಮಾಹಿತಿಯನ್ನ ಈಗ ನಮ್ಮ ಮನೆ ಎಲ್ಲಿ ಯಾರಾದ್ರೂ ಇದ್ರೆ ಎಲ್ಲಾರು ಎಲ್ಲೆಲ್ಲೋ ಹೋಗಿರ್ತಾರ, ಅವ್ರು ಬಂದಾಗ ನಮ್ಮ ಮನೆಯೊಳಗೆ ಹೋಗಿ ನಾವು ತಿಳಿಸ್ಬೋದೇನಿಲ್ಲ? ತಿಳಿಸ್ಬೋದಲ್ಲ ಮಕ್ಕಳೇ? ಅದಕ್ಕ ನಮಗ್ ಸಿಕ್ಕಂತ ಮಾಹಿತಿನೂ ನಾವು ಇತರರಿಗೂ ಹೇಳೋಣ, ಮತ್ತೆ ನಾವು ಕೂಡ ಇನ್ನಷ್ಟು ತಿಳ್ಕೊಳ್ಳೋಣ. ನಮ್ಗಿಂತ ಹೆಚ್ಚಿನ ಮಾಹಿತಿಯನ್ನ ನಮ್ಮ ಇಲಾಖೆಯವರು ನಿಮ್ಗೆ ಯಾವಾಗ್ಲೂ ನೀಡ್ತಾರೆ. ಯಾವಾಗ್ಲೂ ಬಂದ್ರು ಕೂಡ ಅವರಿಗೆ ಹೆಚ್ಚಿನ ಮಾಹಿತಿಯನ್ನ ತಿಳ್ಕೊಬಹುದು. ಇದುವರೆಗೂ ನಮಗೆ ಅವಕಾಶವನ್ನು ಮಾಡಿಕೊಟ್ಟಂತ ಆರೋಗ್ಯ ಇಲಾಖೆಯವರಿಗೂ, ಗ್ರಾಮ ಪಂಚಾಯತ್ನವರಿಗೂ, ಶಾಲಾ ಶಿಕ್ಷಕ ವೃಂದದವರಿಗೂ, ಅಂಗನವಾಡಿಯವರಿಗೂ ಹಾಗೂ ಎಲ್ಲ ಗ್ರಾಮಸ್ಥರಿಗೂ ನಮಸ್ಕರಿಸುತ್ತಾ ನಮ್ಮ ಈ ಚಿಕ್ಕ ಬೀದಿ ನಾಟಕವನ್ನ ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೇವೆ. ಧನ್ಯವಾದಗಳು.
ಹೋಗಿ ಬರುವೆ ನಾನು ಮನೆ ಕಡೆ ಜೋಪಾನ.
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 ಹೇಗೆ ಉತ್ಪತ್ತಿ ಆಗ್ತದೆ, ಅದನ್ನು ಹೇಗೆ ನಿಯಂತ್ರಣ ಮಾಡಬೇಕು, ಅದ್ರ ಬಗ್ಗೆ ನಾವು ನಿಮ್ಗೆ ಹೇಳ್ತಾ ಇರ್ತೀವಿ. ಕ್ಷಯ ರೋಗದ ಬಗ್ಗೆ ಹೇಳಿದ್ರು, ಉತ್ತಮವಾದ ಆರೋಗ್ಯದ ಬಗ್ಗೆ ಹೇಳಿದ್ರು, ಹೇಗೆ ಪೌಷ್ಟಿಕಾಹಾರ ಸೇವನೆ ಮಾಡಬೇಕು ಅಂತ ಹೇಳಿದ್ರು. ಹೀಗೆ ಮಂಗನ ಕಾಯಿಲೆ ಇವಾಗ ಅಂತಂದ್ರೆ ಎಲ್ಲ ದರ್ಕ್ ತರ್ಲಿಕ್ಕೆಲ್ಲ ಹೋಗ್ತಾ ಇರ್ತೀರಲ್ಲ ನೀವು, ಮನೆಯಲ್ಲೆಲ್ಲ ಹೋಗ್ತಾ ಇರ್ತಾರೆ ಕಾಡಿಗೆ, ಅದರಿಂದ ಏನು ಆಗ್ತದೆ, ಉಣ್ಣೆ ಕೊಚ್ಚೋದ್ರಿಂದ ನೀವೇನು ಒಣಗಂತಾರಲ್ಲ ಅದು ಕೊಚ್ಚೋದ್ರಿಂದ ಏನಾಗ್ತದೆ ಅಂತ ಅದ್ರ ಬಗ್ಗೆನೂ ಸಹ ನಿಮ್ಗೆ ಮಾಹಿತಿಯನ್ನ ತುಂಬಾ ಚಂದವಾಗಿ ಅವರು ಕೊಟ್ಟಿದ್ದಾರೆ. ಹಾಗೆ ಈ ಒಂದು ಕಾರ್ಯಕ್ರಮವನ್ನು ಚಂದ ನಡೆಸ್ಕೊಟ್ಟಿದ್ದಕ್ಕೆ ತಮಗೂ ಹಾಗೂ ಈ ಕಲಾ ತಂಡದವರು ಎಲ್ಲರಿಗೂ ನಮ್ಮ ಇಲಾಖೆ ವತಿಯಿಂದ ಹಾಗೂ ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರ ಸಂಸ್ಥೆ ವತಿಯಿಂದ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. Thank you.
ಅತ್ಯಂತ ಉಪಯುಕ್ತಕರವಾದ ಈ ಮಾಹಿತಿ ಇರುವ ಈ ವಿಡಿಯೋವನ್ನು ಆದಷ್ಟು ಜನರಿಗೆ ಶೇರ್ ಮಾಡಿ ಎಂದು ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳು.